ಔದುಸಿದ್ದ ಮೋಹದಿಂದ ಕಂಬಳಿ ಕಸ್ಕೊಂಡು ಬರ್ಬೇಕಂತೇಳಿ ಬೆನ್ನತ್ತಿ ಹೋಗ್ಯಾನ. ಈ ಕಡೆ ಮಾಧುಲಿಂಗಗ ಪ್ರಸಾದ ಗಂಟು ಕಸ್ಕೊಂಡು ಬರ್ಬೇಕಂತೇಳಿ ಮೋಹದಿಂದ ಹೋಗ್ಯಾನ. ನಿರ್ಮೋಹದಿಂದ ಗಂಗಾದ ಮೇಲೆ ಇಟ್ಟಾನ ಮಾಧುಲಿಂಗ ಪ್ರಸಾದ ಗಂಟ. ಅಲ್ಲಿ ಮಂಗರಾಯ ಸಿದ್ಧ ಶಮನ ಮೀರನ ಕೈ ಕೊಟ್ಟಾನ. ಏನು ಕೊಟ್ಟಾನಪ್ಪ ಅಂದ್ರೆ ಕಂಬಳಿ ನ್ಯಾಯ ಅಲೆ ಹೇಳಿ ಒಳಗ ಕೋಲಿ ಒಳಗ ಏಳು ಬಾಗಿಲು ಕೀಲಿ ಹಾಕಿ ಅವ ಪೀರಿಟ್ಟಾನ ಒಳಗ. ಇವರು ಭೀಮಾ ನದಿ ಮಧ್ಯದೊಳಗ ಕಂಬಳಿ ಹಾಸಿ ಭಂಡಾರ ಚೀಲ ಮಾಧುಲಿಂಗ ಇಟ್ಟಾನ. ತಗೊಂಡ ಬಾ, ಮೋಹದಿಂದ ಹ್ಯಾಂಗ ತಗೊಂಡ ಬರ್ತಿ? ವಿಷಯ ನಾ ಏನು ಮಾತಾಡಕತ್ತಿದ, ನಮ್ಮ ಮಗ ಪರಶುರಾಮ ಏನು ಮಾತಾಡ್ಕತ್ತಾನ. ವಿಷಯ ಭಾಳ ಗಹನವಾಗಿ ವಿಷಯ ತಗಲಿಕತ್ತಿದೆವು, ಭಾಳ ಚಿತ್ತಿಟ್ಟು ಕೇಳಿ. ಮೋಹ ಅವ್ರ ಪಾಲದ, ವ್ಯಾಮೋಹ ನಿರ್ಮೋಹ ನನ್ನ ಪಾಲದ. ಇಲ್ಲಿ ಔದುಸಿದ್ದ ತೇರವಾಡ ಮಂಗರಾಯ ಕಂಬಳಿ ಒಯ್ದಾನ. ಇದೇ ಗುಡ್ಡದ ಮೇಲಿಂದ ಹೋಗ್ಯಾನ, ನಿಮ್ಗೆಲ್ಲರಿಗೂ ಗೊತ್ತದ. ತೇರವಾಡ ಕಡೆದವ್ರು ಬಂದಿರ್ಬೇಕು ಇಲ್ಲಿ ಭಾಳ ಮಂದಿ. ಮಂಗರಾಯ ಒಯ್ದ ಸದಲಗ ಗ್ರಾಮದೊಳಗೆ ಶಮನಾ ಮೀರ ಆ ಅವನ ದರ್ಗಾದ ಒಳಗೆ ಏಳು ಕೋಲಿ ಒಳಗೆ ಕೋಲಿ ಹಿಂಗೆ ಏಳು ಕೋಲಿ ಒಳಗೆ ಒಯ್ದು ಇಟ್ಟು ನ್ಯಾಯ ಆಗ್ಯದ. ಇದೇನು ಭಾಳ ಹೆಚ್ಚು ವಿಸ್ತಾರ ಮಾಡಿ ಹೇಳಂಗಿಲ್ಲ. ಔದುಸಿದ್ದ ಮೋಹದಿಂದ ಕಂಬಳಿ ಕಸ್ಕೊಂಡು ಬರ್ಬೇಕಂತೇಳಿ ಬೆನ್ನತ್ತಿ ಹೋಗ್ಯಾನ. ಈ ಕಡೆ ಮಾಧುಲಿಂಗಗ ಪ್ರಸಾದ ಗಂಟು ಕಸ್ಕೊಂಡು ಬರ್ಬೇಕಂತೇಳಿ ಮೋಹದಿಂದ ಹೋಗ್ಯಾನ. ನಿರ್ಮೋಹದಿಂದ ಗಂಗಾದ ಮೇಲೆ ಇಟ್ಟಾನ ಮಾಧುಲಿಂಗ ಪ್ರಸಾದ ಗಂಟ. ಅಲ್ಲಿ ಮಂಗರಾಯ ಸಿದ್ಧ ಶಮನ ಮೀರನ ಕೈ ಕೊಟ್ಟಾನ. ಏನು ಕೊಟ್ಟಾನಪ್ಪ ಅಂದ್ರೆ ಕಂಬಳಿ ನ್ಯಾಯ ಅಲೆ ಹೇಳಿ ಒಳಗ ಕೋಲಿ ಒಳಗ ಏಳು ಬಾಗಿಲು ಕೀಲಿ ಹಾಕಿ ಅವ ಪೀರಿಟ್ಟಾನ ಒಳಗ. ಇವರು ಭೀಮಾ ನದಿ ಮಧ್ಯದೊಳಗ ಕಂಬಳಿ ಹಾಸಿ ಭಂಡಾರ ಚೀಲ ಮಾಧುಲಿಂಗ ಇಟ್ಟಾನ. ತಗೊಂಡ ಬಾ, ಮೋಹದಿಂದ ಹ್ಯಾಂಗ ತಗೊಂಡ ಬರ್ತಿ? ಹುಡುಗಾಟಿಗೆ ಹಚ್ಚಿದಿ.
ಏಳು ಬಾಗಿಲ ಕೀಲಿ ಬೇಕಾದಟ್ಟು ಮಾಡ್ಯಾನ. ಔದುಸಿದ್ದ ನನಗೆ ಕಂಬಳಿ ಬರ್ಲಿ ಅಂತ ಹೇಳಿ ಬೇಕಾದಟ್ಟು ಮಾಡ್ಯಾನ. ಜಗಲಿ ಮೇಲೆ ಇಟ್ಟಿರ್ತಕ್ಕಂಥ ಕಂಬಳಿ ಬರೇ ಬಾಕಲಿಗೆ ಬಂದು ಬಡ್ದು ಮತ್ತೆ ಎಲ್ಲದ ಅಲ್ಲೇ ಕುಂದಿರ್ತಿತ್ತು. ತೇರ್ವಾಡ ಮಂಗರಾಯ ಸಿದ್ಧ ನಿರ್ಮೋಹಿ. ಆ ನನ್ನಪ್ಪ ಕೊಟ್ಟದ ಕಂಬಳಿ ಖರೆ ಇತ್ತಂದ್ರ ನನ್ನ ಹೆಗಲ ಮೇಲೆ ಬರ್ಲಿ ಒಂದೇ ಮಾತಿಗೆ ಏಳು ಬಾಗಿಲು ಕೋಲಿ ಕೀಲಿ ಕಡಿದು ಕೊಂಡಿ ಹರಿದು ಆ ಕಂಬಳಿ ಹೆಗಲ ಮೇಲೆ ಬಂದು ಕೂತದ. ತರಕಾರಿಲ್ಲ ಪರಸು ಮಾಸ್ತರ. ಅಲ್ಲಿ ಇಂಥ ಮೋಹ ಇಂಥ ಸಿದ್ರು ಹೊಟ್ಟೆ ಇರಬಾರ್ದು ಅಂತ ಹೇಳಿ ತಿಳ್ಕೊಂಡು ಅಲ್ಲಿ ದರ್ಗಾದಾಗ ಅಡಿಗೆ ಮಾಡಕ್ಕೆ ಔದು ಸಿದ್ದುಗೆ ಇಸ ಹಾಕ್ಯಾಳ. ನಿಮಗೆಲ್ಲ ಗೊತ್ತದ. ಆ ಇಸ ಕುಡಿದು ಮುಂದೆ ಕಲ್ಲಂಕಲಿಗೆ ಭೂಮಿ ಒಳಗೆ, ಅಂಕಲಿಗೆ ನಿಮಗೆ ಗೊತ್ತದ, ಮುಂದೆ ಸದಲಗ ಬಿಟ್ಟು ಬರ್ನ ಮುಂದೆ ಅಂಕಲಿಗೆ ಕಲ್ಲಂಕಲಿಗೆ ಭೂಮಿ ಒಳಗೆ ಔದುಸಿದ್ದ ವಿಷಾದ ಬಾಧಕ್ಕಾಗಿ ಭೂಮಿ ಮೇಲೆ ಬಿದ್ದು ಒದ್ದಾಡ್ತಿದ್ದ. ಇಲ್ಲಿ ನನ್ನ ತಾಯಿನಾದ ಕೊಂತಾದೇವಿ ಹೊನ್ನ ಬೀರಿಗೆ ಒಳಗ ಮಧ್ಯರಾತ್ರಿ ಒಳಗೆ ಝಾಮ್ ಝಳಕ ಮಾಡಿ ನೇಮ ನಿಷ್ಠೆ ಮಾಡಿ ಭಂಡಾರ ಭಸ್ಮ ಧಾರಣ ಮಾಡಿಕೊಂಡು ಜರತರದ ಪಿತಾಂಬರವನ್ನು ಉಟ್ಟು ಕೈಯಾಗ ಕಂಚಿ ಕಳಸ ಪಂಚಾರುತಿಯನ್ನು ಹಚ್ಚಿಕೊಂಡು ಹೊಂಟಾಳ. ಎಲ್ಲಿ? ಇದೇ ಮುಮ್ಮೆಟ್ಟು ಗುಡ್ಡಕ್ಕೆ. ದಾರಿಯ ಒಳಗ ಔದು ಸಿದ್ಧನ ಮೇಲೆ ಹಚ್ಚಿರ್ತಕ್ಕಂಥ ದಿವಿಗೆ ನಾಲ್ಕು ದಿವಿಗೆ ಸತ್ಯ ಧರ್ಮರ ಹೆಸರ ಮೇಲೆ, ಒಂದು ದಿವಿಗೆ ಮಾವ ಅಮೋಘ ಸಿದ್ಧನ ಹೆಸರ ಮೇಲೆ ಹಚ್ಕೊಂಡು 12 ವರ್ಷ ಬಂದಳ. ಯಾರು? ನನ್ನ ತಾಯಿನಾದ ಕೊಂತಾದೇವಿ. ಕೊಂತಾದೇವಿ ಔದು ಸಿದ್ಧನ ದಿವಿಗೆ ಸಣ್ಣಾಗಿ ಉರಿತಿತ್ತು. ಐದು ಸುತ್ತಾಕಿ ಹೊಸ್ತಲದ ಮೇಲೆ ದಿವ ಪಂಚಾರತಿಯನ್ನು ಇಟ್ಟು ಮಾವಗೆ ಕೇಳ್ತಾಳ, ಮಾವನವರೇ, ನನ್ನ ಭಾವನಾದ ಔದು ಸಿದ್ಧ ಅವರ ಹೆಸರ ಮೇಲೆ ಇದ್ದಿರ್ತಕ್ಕಂಥ ದಿವಿಗೆ ಸಣ್ಣಾಗಿ ಉರ್ಲಿಕ್ಕತ್ತದ, ಏನಾಗ್ಯದ ಅಂತ ಕೇಳಿದಾಗ ತ್ರಿಕಾಲದ ಜ್ಞಾನಿ ಅಮೋಘ ಸಿದ್ಧ ಹೇಳ್ತಾನ, ಕೊಂತ, ನಿನ್ನ ಭಾವನಾದ ಔದು ಸಿದ್ಧ ವಿಷಾದ ಬಾಧೆಗಾಗಿ ಕಲ್ಲಂಕಲಿಗೆ ಭೂಮಿಯ ಒಳಗ ಪ್ರಾಣ ಹೋಗಂತ ಸಂಕಟದೊಳಗದಾನ, ಅವ ಸಾಯ್ತಾನ ಅಂದ ಕಾಲಕ್ಕ ಶರಗ ಹಾಸಿ ಕಣ್ಣೀರು ತೆಗೆದು ಕೇಳುತ್ತಾಳ ತಾಯಿನಾದ ಕೊಂತಾದೇವಿ. ಕೇಳುತ್ತಾಳ, ಮಾವ ನನ್ನ ಭಾವ ಏನು ಮಾಡಿದ್ರು ಉಳಿತಾನ ಅಂದ ಕಾಲಕ್ಕೆ ಹೇಳುತ್ತಾನ ಅಮೋಘ ಸಿದ್ಧ, ಇದೇ ಗುಡ್ಡದ ಮೇಲೆ ಆಗ್ಯದ್ರಿ, ಇದು ಬಹಳ ದೂರ ಆಗಿಲ್ಲ. ನಿನ್ನ ಸಣ್ಣ ಮಗ ಶೀಲಿ ಸಿದ್ಧಗ ಅವನ ಮ್ಯಾಲಿನ ಮೋಹ ತೆಗೆದು ಆ ಕೂಸಿಗೆ ತಂದು ಆಕಾಶಕ್ಕೆ ಹೊಡೆದಂದ್ರೆ, ಆಕಾಶಕ್ಕೆ ಅವತಿ ಕೊಟ್ಟೆ ಅಂದ್ರೆ ಕೂಸು ಸಾಯ್ತದ, ಭಾವ ಉಳಿತಾನ, ಏನ್ ಮಾಡ್ತಿ ನೋಡಂದ. ಚಟ್ಟನೆ ಚೀರಿ ಎಲ್ಲಿ ಹೋದಳು? ಹೊನ್ನ ಬೇರಿಗೆ ಹೋಗಿ ಸಣ್ಣ ಮಗನಿಗೆ ಶೀಲಿ ಸಿದ್ಧಗ ತಂದು ಆಕಾಶಕ್ಕೆ ಹೊಡೆದಾಳ. ಭಾವನ ಕಾರಿಕೆ ಆಗ್ಯದ.
ಇಲ್ಲಿ ಮಗನ ಮೇಲೆ, ಶೀಲಿ ಸಿದ್ಧನ ಮೇಲೆ ಮೋಹ ಇಟ್ಟಾಳೋ ಏನೋ ತೆಗದಾಳೋ, ಕೂತು ದೈವ ತೂಕ ಮಾಡಬೇಕಾಗ್ಯದ. ಖರೆ ಮಗನ ಮೇಲಿನ ಮೋಹ ತೆಗೆದು ನಿರ್ಮೋಹಿ ಕೊಂತಾದೇವಿ ನನ್ನ ತಂದೆ ಸ್ವರೂಪ ಇದ್ದಿರ್ತಕ್ಕಂಥ ನನ್ನ ಭಾವ ಉಳಿಲ ಅಂತ ಹೇಳಿ ತಿಳ್ಕೊಂಡು ತನ್ನ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಸಣ್ಣ ಮಗನಿಗೆ ಆಕಾಶ ಕೊಡದಾಳ. ಇಂಥ ನಿರ್ಮೋಹಿ ಕೊಂತಾದೇವಿ ಆಕಾಶ ಕೊಡದಾಳ ಅಂತೇಳಿ ಕೂಸಿಗೆ ಉಳಿಸ್ಯಾನ ನನ್ನ ಅಮೋಘ ಸಿದ್ಧ. ಎಲ್ಲದೋ ಪರಸು ನಿನ್ನ ಮೋಹ? ಹೌದು, ಸಿದ್ಧನು ಉಳ್ದಾನ. ಮೋಹ ಶ್ರೇಷ್ಠ ಇಲ್ಲ. ಇಲ್ಲೊಂದು ಮಾತು ಕೇಳ್ತಾ, ನಾ ಏನು ಕೇಳಕತ್ತಿದ್ದು ಸರಿಯಾಗಿ ಉತ್ತರ ಕೊಡು. ಮೋಹ ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಬೀರದೇವ್ರ ಹೆಂಡತಿ ಯಾರು? ಕಳವಿ ನಾರಾಯಣನ ಮಗಳು ಕನ್ಯಾ ಕಾಮರತಿ. ಮೋಹ ಶ್ರೇಷ್ಠ ಅಂದಾರಿಲ್ರಿ ಅವರು. ಬೀರಣ್ಣ ದೇವ್ರ ಹೆಂಡತಿ ಅಕ್ಕಿನೇ ಅಲ್ರಿ, ಏನ್ ಅಕ್ಕಿ ಬಿಟ್ಟು ಮತ್ತೆ ಯಾರಿಗೆ ತಂದು ಮಾಡ್ತಾರೆ ಯಾರಿಗೂ ನೀವು? ಬೀರ ದೇವ್ರು ಏಳ ಮಠಮನಿ ಅದಾವ. ಏಳ ಮಠಮನಿ ಒಳಗ ಕನ್ನ ಕಾಮರತಿಗೆ ಎಲ್ಲಿ ತೊಗೊಂಡು ಕೂತಾನ? ಬೇಕಲ್ರಿ ಮೋಹ ಶ್ರೇಷ್ಠ ಇತ್ತಪ್ಪ ಅಂದ್ರ ಅವನ ಮಡದಿಗೆ ಯಾವ ಮಠದಾಗ ತೊಗೊಂಡ ಹಾನ ಹೇಳಬೇಕು ಮುಂದಿನ ಸಾರಿಗೆ. ಇನ್ನು ಮೋಹ ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಸಿದ್ಧ ಮಾಳಿಂಗರಾಯ ತನ್ನ ಮಡದಿ ಲಕ್ಷ್ಮಿಗೆ ತಾಂಬಾ ಗ್ರಾಮಕ್ಕೆ ಯಾಕೆ ಬಿಟ್ಟಾನ? ಇವು ಎರಡು ಕುರ್ದಿ ಉತ್ತರ ಹೇಳ್ತಮ್ಮ, ನೀ ಭಾಳ ಮುಂದಕ್ಕೆ ಹೋಗ್ಲಿಕ್ಕೆ ಹೋಗಬೇಡ. ಮೋಹ ಶ್ರೇಷ್ಠದಂದ್ಯಪ್ಪ ಅಂತಂದ್ರೆ ನಿನ್ನ ಬೀರ ದೇವರ ಸಿದ್ಧ ಮಾಳಿಂಗರಾಯ ಅವ್ರು ಯಾಕೆ ಬಿಟ್ಟಾರ ಹೇಳೋದು, ಮಂಗಳಾರತಿ ಮಾಡೋದು, ಇಲ್ಲಂದ್ರೆ ನಿನಗೆ ಕುಸಾಳೆಗೆ ಕಡ್ಡಿ ಕೊರಿತ ಮಗನ ಇವತ್ತು. ಹುಡುಗಾಟ ಕೆಚ್ಚಿದಿ ಇಲ್ಲ. ಮೋಹ ಶ್ರೇಷ್ಠ ಇಲ್ಲ. ಎಣಕಿ ಮಠದಾಗ ನಿನ್ನ ಚಕ್ರಾಯ ಮರಿಗಿಗೆ ತನ್ನ ಮಗನಿಗೆ ಔಷಧಿ ಕೊಟ್ಟಾನ. ಅಲ್ಲಿ ಬಾಕೋ ಬಾಯಿ ಏನೋ ಶಟ್ಕೊಂಡು ಕೂತಾಳ. ಆಕಿನ ಪೂಜೆ ಮಾಡು. ನೀನು ಭಾಳ ಹಾಡಕತ್ತೀವಿ ಪರಸು. ಎಲ್ಲಾರಿಗೆ ಹೇಳಕಿನ ಪೂಜೆ ಮಾಡು. ಬಾಕೋಬಾಯಿ ಶಟ್ಕೊಂಡು ಕೂತಾಳ. ಮಗನ ಮ್ಯಾಲ ಮೋಹ ಇಟ್ಟಿರ್ತಕ್ಕಂಥ ಬಾಕೋಬಾಯಿ ಎಣಕಿ ಮಠದಾಗ ಜಕ್ರಾಯನ ಗುಡಿಯಿಂದ ಹಿನ ಶಟ್ಕೊಂಡು ಕೂತಾಳ. ಆಕಿ ಯಾಕೆ ಶಟ್ಕೊಂಡು ಕೂತಾಳ? ಜಕ್ರಾಯನ ಪೂಜೆ ಆಗ್ತದಲ್ಲ. ಅವ ಮಗನ ಮೇಲಿನ ಮೋಹ ತೆಗದಾನ. ನನ್ನ ಬೆನ್ನಿಗೆ ಬಿದ್ದವರಿಗೆ ಉಳಿಸು, ನನ್ನ ಹೊಟ್ಟೆಗೆ ಹುಟ್ಟಿದವ್ರಿಗೆ ತಗೋ ಅಂತ ಹೇಳಿ ಒಂದೇ ಒಂದು ಮಗ ಇತ್ತು ಎಣಕಿ ಜಕ್ರಾಯಿಗೆ.
ಆ ಕೂಸಿಗೆ ಕೊಟ್ಟಾನ, ಇನ್ನು ತಿಂದು ಹಾಳಿ ಬರಬೇಡ ಎಣಿಕೆ ಊರಿಗೆ ಅಂತ ಹೇಳಿ ತಾನು ಹೊಟ್ಟೆಲಿ ಕಳ್ಳು ಹರಿದು ಕೊಟ್ಟಾನ. ನಿರ್ಮೋಹಿ ಯಾರು? ಜಕರಾಯ. ಅಂದ್ರೆ ಅವನ ಹೆಸರ ಇಲ್ಲಿ ಮುಮ್ಮೆಟ್ಟು ಗುಡ್ದಾಗ ಹೊಂಡಕತ್ತದ. ಆತ್ಮೀಯ ಬಂಧುಗಳು, ಜಗತ್ತ ಕಾಲಾಗ ದುಡ್ದಾರ ಅವರು. ಅವರು ನಿರ್ಮೋಹಿ, ಮೋಹಿ ಅಲ್ಲ. ಅವ ಇಷ್ಟು ಹೇಳಬೇಕ್ರೆ ಯಾಕೆ ಬಿಟ್ಟ ಮಾಳಿಂಗರಾಯ? ಮತ್ತು ಕನ್ನ ಕಾಮರತಿಗೆ ಎಲ್ಲಿ ಇಟ್ಟ ಹೇಳ್ತಾನ್ರಿ ಮಗನು ಶಾಣೆ ಅದ. ಇನ್ನು ನನಗೊಂದು ಮಾತು ಕೇಳ್ಯಾನ್ರಿ. ಏನು ಕೇಳ್ಯಾನಪ್ಪ ಅಂತಂದ್ರೆ, ಎಲ್ಲ ಸಿದ್ಧರು ಇಲ್ಲಿ ಬರ್ತಾರ, ಒಬ್ಬನೇ ಸಿದ್ಧ ಬರಲ್ಲ ಅಂತ ಹೇಳಿ ನಾ ಹೇಳ್ದ. ಅವ ಯಾರಂದ್ರೆ ಮಳಗಾಲ ಸಿದ್ಧ ಒಬ್ಬ ಇಲ್ಲಿಗೆ ಬರಲ್ಲ. ಅನಾನ ನಾ ಮಗ ಪರಶುರಾಮ ಅಂದ ನೋಡ್ರಿ, ನಿನಗೆ ಗೊತ್ತಿದ್ರೆ ಹೇಳು, ಇಲ್ಲಿ ಒಟ್ಟು ಮೂರು ಮಂದಿ ಬರಲ್ಲ ಅಂತ ಹೇಳ್ಯಾನ್ರಿ ಅವ ಮಗ. ಮತ್ತೆರಡು ಮಂದಿಗೆ ಯಾರ್ಯಾರಿಗೆ ತೊಗೊಂಡು ಬರ್ತಾನೆ ಯಾರಿಗೂ ನೋಡಾನ್ರಿ ಮುಂದಿನ ಸಂದಿನಾಗ. ಇದು ಚಟ್ಟಿ ಜಾತ್ರೆಗೆ ಎಲ್ಲಾರು ಸಿದ್ಧರು ಕೂಡ್ತಾರ, ಭೇಟಿ ಆಗ್ತದ. ಇದು ಈ ಜಾತ್ರೆ ಎಲ್ಲಿ ಹಿಡಿದು ಬತ್ರಿ ನಿಮಗೆಲ್ಲ ಗೊತ್ತದ. ಸಿದ್ದಪ್ಪ ಮಹಾರಾಜರದಿಂದ ಈ ಜಾತ್ರೆ ನಿರ್ಮಾಣ ಆಗ್ಯದ. ಇದು ಭಾಳದಿಂದ ಜಾತ್ರೆ ಅಲ್ಲ, ಇದು ಚಟ್ಟಿ ಜಾತ್ರೆ ಸಿದ್ದಪ್ಪ ಮಹಾರಾಜರದಿಂದ ನಿರ್ಮಾಣ ಆಗ್ಯದ. ಇದಕ್ಕ ಮೊದಲ ಸಿದ್ಧರು ಇಲ್ಲಿ ಕೂಡ್ತಿದ್ರು. ನಿಮಗೆ ನೆನಪನಾಗಿರ್ಲ್ರಿ ಪರಶುರಾಮ ಮಾಸ್ತರ್, ಚಟ್ಟಿ ಜಾತ್ರೆಗೆ ಕೂಡ್ಯಾರಂತೆ ತಿಳ್ಕೊಬೇಡ್ರಿ. ಅಮೋಘ ಸಿದ್ಧ ವರ್ಷನಾಗ ಒಂದು ದಿವಸ ಎಲ್ಲ ಸಿದ್ಧರು ಏನು ಮುಮ್ಮೆಟ್ಟು ಗುಡ್ಡ ಬಿಟ್ಟು ನಿರ್ಮೋಹದಿಂದ ಇಲ್ಲಿ ಇರ್ಲಿಕ್ಕೆ ಹೋಗ್ಬೇಡ್ರಿ, ಜಗತ್ತೆ ಸಂಚಾರ ಮಾಡ್ರಿ, ಜಗತ್ತೆ ಕಲ್ಯಾಣ ಮಾಡ್ರಿ ಅಂತೇಳಿ ಏನು ಕಳಿಸ್ಯಾನ. ಹೊಳ್ಳಿ ಎಲ್ಲಾರು ಏನೇನು ಮಾಡ್ರಿ, ಎಲ್ಲಾರ್ದು ಒಂದಿನ ಮೀಟಿಂಗ್ ಆತಿತ್ತು. ಅದಕ್ಕೆ ಎಲ್ಲಾರು ಬಂದಾರ. ಏನು ಈ ಭೆಟ್ಟಿ ಜಾತ್ರೆ ನಿರ್ಮಾಣ ಆದ ಬಳಕ ಅವ್ರು ಎರಡು ಮಂದಿ ಬರ್ಲ ಅನ್ನೋರ್ದು ಕೇಳಕತ್ತಿದ್ಯೋ, ಏನು ಕಾಯಮನೆ ಬರ್ಲ ಅನ್ನೋರ್ದು ಕೇಳಕತ್ತಿದ್ವಿ? ಪಕ್ಕಾ ವಿಚಾರ ಮಾಡಿ ಹೇಳು. ಚಟ್ಟಿ ಜಾತ್ರೆಗೆ ಎರಡು ಮಂದಿ ಬರ್ಲಾರ್ದವ್ರದ್ದು ಅಂದೆ ಅಂದ್ರೆ ಇನ್ನ ಹಂಗೆ ಮಂದಿ ಭಾಳ ಮಾಡ್ತಾರ, ಅದು ಹೇಳಕ್ ಹೋಗಬೇಡ. ಹಿಂಗೆ ಮಳಗಾಲ ಸಿದ್ಧ ಬಂದಾನ. ಆ ಏನು ಅಮೋಘ ಸಿದ್ಧ ಹೋಗಿರ್ತಕ್ಕಂಥ ಸಿದ್ಧರಿಗೆ ಏನು ಕರೆಸಿದ್ದ, ಕರೆಸಿ ಊಟ ಮಾಡಿಸಿ ಎಲ್ಲ ಯಾವ ಭಕ್ತರು ಎಲ್ಲೆಲ್ಲಿ ಹೋಗಿರಿ, ಎಷ್ಟು ಭಕ್ತರಿಗೆ ಉದ್ಧಾರ ಮಾಡಿರಿ ಅಂತೇಳಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಯೋಗನಾಥ ಮೋಕ್ಷಿದ್ದ ಕೇಳ್ತಿದ್ದ. ಯಾರಿಗೇನು ಕೊರತೆ ಹೇಳ್ರಿ ಅಂತಿದ್ದ. ಎಲ್ಲರೂ ತಮ್ಮ ತಮ್ಮ ಮಾಡಿರ್ತಕ್ಕಂಥ ಧರ್ಮ ಕಾರ್ಯಗಳನ್ನು ಅಮೋಘ ಸಿದ್ಧಿಗೆ ಹೇಳ್ತಿದ್ರು. ಪ್ರಸಾದ ಮಾಡಿ ತಮ್ಮ ತಮ್ಮ ಜಾಗಕ್ಕೆ ಮತ್ತೆ ಹೋಗ್ತಿದ್ರು.
ಆ ಸಂದರ್ಭದೊಳಗೆ ಒಂದಾನ ಒಂದು ದಿವಸ ಎಲ್ಲ ಸಿದ್ಧರು ಕೂಡಿದ್ರು. ಎಲ್ಲ ಸಿದ್ಧರು ಮೀಟಿಂಗ್ ಮುರ್ಕೊಂಡು ಹೊಳ್ಳಿ ತಮ್ಮನ ಜಾಗಕ್ಕೆ ಹೊಂಟರು. ಮಳಗಾಲ ಸಿದ್ಧಗೆ ಸ್ವಲ್ಪ ತಡ ಆಗಿತ್ತು. ಕುದುರೆ ಮೇಲೆ ಕೂತು ಬಂದ. ಬರಾನ ಎಲ್ಲ ಸಿದ್ಧರು ಹಾದಿಯಾಗಿ ಭೇಟಿ ಅಲಕತ್ರು. ನೀವು ಜಾತ್ರೆ ಮಾಡ್ಕೊಂಡು ಹೋಗಾಮದು ಒಬ್ಬವ್ರು ಬರ್ತಾರೆ ನೋಡ್ರಿ. ಜಾತ್ರೆ ಆಯ್ತು ಆಯ್ತು ನನ್ನ ನಾರಾಜಾಗಿ ಮತ್ತೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಂಗ ಅವರಿಗೆ ಮಳಗಾಲ ಸಿದ್ಧಗೆ ಸಿದ್ಧರು ಭೇಟಿ ಆಗಾನ. ಸಿದ್ಧರಿಗೆ ಕೇಳ್ತಾನ, ಆಯ್ತು ಅಂದ. ಆಯ್ತಲ್ಲ ಅಂದ್ರು, ನೀ ಇಟ್ಟಾಕ ತಡ ಮಾಡಿದ್ಯೋ, ನಾ ಹೊಂಟಿದ ನನಗಾಗಿ ಯಾರೂ ನಿಂತಿಲ್ಲ ಅಂದ್ರೆ ಇನ್ಯದಕ್ಕೆ ನಾ ಬರ್ಲಿ ಅಂತ ಹೇಳಿ ಉರಿ ನೇತ್ರ ತೆರೆದಾನ. ಉರಿಗಣ್ಣಿನಿಂದ ಗುಡ್ಡಕ್ಕೆ ಬೆಂಕಿ ಹತ್ಯದ. ಆತ್ಮೀಯ ಬಂಧುಗಳೇ, ಸಾದಾ ಲೀಲಾ ಇಲ್ಲ ಸಿದ್ಧರದು. ಎಲ್ಲಿ ನಿಂತಾನಪ್ಪ ಅದು ಸಿದ್ದಾಪುರ ಹಾದಿಲ್ಲೇ ಬಂದಾನ, ಇನ್ನ ಗುಡ್ಡ ಏರಿಲ್ಲ. ಈಗೇನು ಮುತ್ತಿಯವರು ಮಠ ಮಾಡ್ರು ಅದಕ್ಕೆ ಹಿಂದೆ ಹೋಗಿ ನಿಂತಾನ. ಯಾರು? ಸಿದ್ಧ ಮಳಗಾಲಿ ಸಿದ್ಧ. ಈ ಮೀಟಿಂಗ್ ಎಲ್ಲ ಮುರಿತು, ಇನ್ನದಕ್ಕೆ ನಾವು ಹೋಲಿ, ನನ್ನ ಕಿಮ್ಮತ್ ಯಾರಿಗೆಲ್ಲ ಅಂತ ಹೇಳಕ್ಕಿಂತ ಸಿಟ್ಟಿನ ನೋಡಿದ್ರ ಈ ಕಡ್ಡು ಕುಸಾಳಿಗೆಲ್ಲ ಬೆಂಕಿ ಹತ್ತಿತ್ತು. ಅಮೋಘಸಿದ್ಧ ಮಳೆ ಕೊಟ್ಟು ಬೆಂಕಿ ಆರಸದ. ಅವಾಗೆ ಪ್ರಮಾಣ ಮಾಡದ ಯಾವ ಮಳಗಾಲ ಸಿದ್ಧ ಏನಂದ, ಇನ್ನ ಈ ಗುಡ್ಡಕ್ಕಿನ್ನ ನಾವು ಹಳ್ಳಿ ಬರಂಗಿಲ್ಲ ಅಂತ ಹೇಳಿ ಮುಟ್ಟಿ ಪ್ರತಿಜ್ಞೆ ಮಾಡಿ ಮಳಗಾಲ ಸಿದ್ಧ ಎಲ್ಲಿ ಹೋಗಿ ಕೂತಾನ? ಮಂದ್ರು ಪೂರ ಕೂತಾನ. ಇನ್ನು ನನ್ನ ಮಮ್ಮಾಗ ಬರ್ಲ ಅಂತ ಹೇಳಿ ಮುತ್ಯ ಅಮೋಘಸಿದ್ಧ ಕರುಣಾನಿಧಿ ಕರುಣಾ ಸಾಗರ ಅಮೋಘಸಿದ್ಧ ಆಶೀರ್ವಾದ ಮಾಡ್ಯಾನ. ಹೊಳ್ಳಿ ಸಿನ್ನಿ ನಡಬರ್ಕ ನಿನ್ನ ರಾಜಕೀಯ ಪರಸು ಪಕ್ಕ ಇತಿಹಾಸ ಕೇಳು. ಹೊಳಿ ಇಚ್ಚಿ ಕಡೆ ನೀ ಬರ್ಲಿನ್ನ ನಾನೇ ನಿನ್ನ ಭೆಟ್ಟಿಗೆ ಬರ್ತೀನಿ ಅಂತೇಳಿ ಅಮೋಘಸಿದ್ಧ ಹೋಗಿ ಭೆಟ್ಟಿ ಕೊಡ್ತಾನ ನೋಡ್ರಿ. ಹೊಳಿ ದಾಟದಂದ್ರೆ ಮಳಗಾಲ ಸಿದ್ಧಂದು ಅಮೋಘಸಿದ್ಧನ ಭೆಟ್ಟಿ ಆಟ ತಾನೇ ಇಲ್ಲ. ಎಂದರೆ ಬಂದನ ಹಿಂಗೆ ಅನಿಸು ಮಳಗಾಲ ಸಿದ್ಧ. ಹಿಂಗ ಮಳಗಾಲ ಸಿದ್ಧ ಹೊಳ್ಳಿ ಮುಮ್ಮೆಟ್ಟು ಗುಡ್ಡಕ್ಕೆ ಬರಂಗಿಲ್ಲ. ಅಲ್ಲಿಂದ ಮಳಗಾಲ ಸಿದ್ಧಂದು ಊರನ್ನೇ ಪಾಲಿಕೆ ಬರ್ತದ, ಮಂದ್ರೂಪ ಪಾಲಿಕೆ ಬರ್ತದ, ಮಲಕಾರ ಸಿದ್ಧನ ಪಾಲಿಕೆ ಬರ್ತದೆ. ಇಲ್ಲಿ ಮಳಗಾಲ ಸಿದ್ಧಂದು ಇಲ್ಲ. ಹಿಂಗ ಏನ ಕಾರಣಕ್ಕಾಗಿ ಮಳಗಾಲ ಸಿದ್ಧ ಬರಲ್ಲ ಅನ್ನೋ ವಿಷಯ ಹೇಳಿ ಅಮೋಘಸಿದ್ಧ ಕರುಣಾನಿಧಿ ಆಶೀರ್ವಾದ ಮಾಡ್ಯಾನ. ಹೊಳಿ ಸಿನ್ನಿ ನಡಬರ್ಕ ನಿನ್ನ ರಾಜಕೀಯ ನಡೀಲಿ ಅಂತೇಳಿ 7,000 ಎಕರೆ ಭೂಮಿ ಕೊಟ್ಟಾನ. ಪಕ್ಕಾ ಬರ್ಕೋ, 7,000 ಎಕರೆ. ಮಳಗಾಲ ಸಿದ್ಧ ಭಾಳ ಶ್ರೀಮಂತನ್ರಿ. ಅವನಟ್ಟು ಭೂಮಿ ಸೀಮಿ ಮತ್ತೆ ಆ ಸಿದ್ಧರಿಗೆ ಕೊಟ್ಟಾನಿಲ್ಲ ಯಾರಿಗೂ, ಅದು ಮುತ್ಯಾಗೆ ಗೊತ್ತ. ಮಳಗಾಲ ಸಿದ್ಧಗ 7,000 ಎಕರೆ ಭೂಮಿ ಕೊಟ್ಟಾನ. ಹೊಳಿ ಸಿನ್ನಿ ನಡಬರ್ಕ ನಿನ್ನ ರಾಜಕೀಯ ನಡೀಲಿ ಅಂದಾನ. ಈ ಕಾರಣಕ್ಕಾಗಿ ಮಳಗಾಲ ಸಿದ್ಧ ಮುಮ್ಮೆಟ್ಟು ಗುಡ್ಡಕ್ಕೆ ಬರಲ್ಲ. ಅವ್ರು ಎರಡು ಮಂದಿ ಸಿದ್ಧರು ಯಾರು?
ಅವರು ಯಾವ ಕಾರಣಕ್ಕಾಗಿ ಮುಮ್ಮೆಟ್ಟು ಗುಡ್ಡಕ್ಕೆ ಬರಲ್ಲ, ಈ ವಿಷಯ ನನಗೆ ಸ್ವಚ್ಛ ಬರಂಗಿಲ್ಲ. ಯಾಕ್ರಿ ಉದುರಿನಿ ಹೇಳೋದೇ ಬ್ಯಾಡ ಇವತ್ತು. ನೋಡಾನ್ರಿ ಒಂದು ಆಟ ಏನೇ ಅನ್ನೋದು. ಯಾಕಿಲ್ರಿ, ಬೇಕಲ್ಲ ಅದಕ್ಕೆ ಕಾರಣ ಬೇಕಲ್ಲ. ಸುಮ್ಮನೆ ಹೆಂಗೆ ಬರಲ್ಲ ಅವರು? ಅವರು ಬಂದುದೇ ಖರೆ ಇತ್ತು ಅಂದ್ರೆ ನಿನಗೆ ಬಿಡಂಗಿಲ್ಲ. ಈ ಬೆಟ್ಟಿನ ಕೇಳಕ್ಕೆ ಹೋಗಬೇಡಿ. ಮೊದಲಾಗ್ಯದ ಇದೆಲ್ಲ, ಅದಕ್ಕೆ ಮೊದಲು ಎಲ್ಲ ಸಿದ್ಧರು ಕಲಿತಾರೆ ಇಲ್ಲಿ. ಈಗ ಪಲ್ಲಕ್ಕಿದಾಗ ಬಂದು ಅವ್ರ ಲಿಂಗದಾಗ ಆದ್ರೂ ಕೂಡ ಅವ್ರು ಪಲ್ಲಕ್ಕಿ ಬರ್ತಾವೆ. ಯಾವ ದೇವ್ರು ಹಸಿ ಕುತ್ತು ದೇವ್ರುಗಳು ಎನಕಿ ದೇವ್ರುಗಳು ಇಲ್ಲಿ ಬರಲ್ಲ. ಆ ವಿಷಯ ಬೇರೆ. ಆದ್ರೆ ಅವು ಎರಡು ಮಂದಿ ಸಿದ್ಧರು ಯಾರು, ಏನು ಕಾರಣಕ್ಕಾಗಿ ಇಲ್ಲಿ ಗುಡ್ಡಕ್ಕೆ ಬರಲ್ಲ ಅನ್ನೋದು ನಮ್ಮ ಮಗ ಹೇಳ್ತಾರ್ರಿ. ನೋಡಾನ್ರಿ ಎಷ್ಟು ಹುಷಾರೇನ. ಮುಂದಿನ ಸಂದಿನಾಗ ಇಟ್ಕೊಂಡು ಹೋಗ್ಬೇಡ, ಇವರು ಎಲ್ಲ ಕೂತು ಕೇಳೋ ಸಲಿದೆ ಕೂತಾರ. ನೋಡಾನ್ರಿ ಮುಂದಿನ ಸಂದಿನೊಳಗೆ ನಮ್ಮ ಮಗ ಏನು ಮಾತಾಡ್ತಾನ, ಹ್ಯಾಂಗ ನಾ ಕೇಳಿರ್ತಕ್ಕಂಥ ವಿಷಯ ನಾ ಹ್ಯಾಂಗ ಬಿಡಿಸಿದ, ಹ್ಯಾಂಗ ವಿಷಯ ಹ್ಯಾಂಗ ಬಿಡಿಸ್ತಾನ ನೋಡಾನ್ರಿ. ನೀವೆಲ್ಲರೂ ಶಾಂತಿ ಸಮಾಧಿ, ಯಾಕಂದ್ರೆ ಬಾಕೋಬಾಯಿ ಅಂತ ಈಗ ಶಟ್ಕೊಂಡು ಕೂತಾರ್ರಿ, ಭಾಳ ದಿನ ಆಯಿತು. ಇವ ನೋಡಾಮ್ರಿ ಹ್ಯಾಂಗಾರ ಹೋಗಿದ್ದು ಕಲಿಸ್ತಾನ ನೋಡಾಮ್ರಿ ಅಂತಕ್ಕಂಥ ವಿಷಯಗಳನ್ನು ಹೇಳಿ ಈಗ ತಮ್ಮ ಮುಂದೆ ಪರಮ ಪೂಜ್ಯರು ಮದಗೊಂಡೇಶ ಅಪ್ಪಾಜಿಯವರು ತಮ್ಮ ಮುಂದೆ ಗದ್ಯ ರೂಪಾಂತರದ ಪದ್ಯ ರೂಪಾಂತರ ವಿಷಯ ಪ್ರತಿಪಾದನೆ ಮಾಡಿ ಹೇಳ್ತಾರೆ. ತಾವೆಲ್ಲ ಭಕ್ತಿಪೂರ್ವಕವಾಗಿ ಕೇಳಬೇಕಂತಕ್ಕಂಥ ವಿಷಯಗಳನ್ನು ಹೇಳಿ ನಮ್ಮ ವಿಷಯಕ್ಕೆ ವಿರಾಮಗಳನ್ನು ಕೊಡು.